ನಮಸ್ಕಾರ ಸ್ನೇಹಿತರೆ, ನಮ್ಮ ಶೋಧ ಚಾನಲ್ಗೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಶೋಭಾ ಧನಂಜಯ. ನಾನಿವತ್ತು ಚೆಂಡು ತೋಟಕ್ಕೆ ಬಂದಿದ್ದೀನಿ. ಈ ಚೆಂಡುನ ಹೇಗೆ ಬೆಳೆಯೋದು, ಇದು ಎಷ್ಟು ದಿನಕ್ಕೆ ಬರುತ್ತೆ ಅನ್ನೋದನ್ನ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಇವ್ರನ್ನ ಕೇಳೋಣ ಬನ್ನಿ. ಓ, ನಮಸ್ಕಾರ, ಕೆಲಸ ಮಾಡ್ತಾ ಇದ್ದೀರಾ?
ನಮಸ್ಕಾರ ಮೇಡಮ್.
ಹ್ಞೂ, ಇವರು ಚೆಂಡು ಬೆಳೆದಿರೋರು. ಇದು ಚೆಂಡುನ ಎಷ್ಟು ದಿನ ಬೆಳೀತದೆ, ಯಾವಾಗ ಬೆಳೀತದೆ, ಎಷ್ಟು ದಿನಕ್ಕೆ ಬರುತ್ತೆ ಅಂತ ಕೇಳೋಣ.
ಹೇಳಿ.
ಇದು ಚೆಂಡು ಗಿಡ ಬೆ ಇದನ್ನ ನೆಟ್ಟಿ ಎಷ್ಟು ದಿನ ಆಯಿತು?
ನೆಟ್ಟು ಇದು ಸುಮಾರು ಅಂದರೆ ಎರಡು ತಿಂಗಳಾದ ಮೇಡಮ್. ಇದು
ಎರಡು ತಿಂಗಳಿಗೆ ಬರುತ್ತಾ ಇದು ಬೆಳೆ?
ಎರಡು ತಿಂಗಳು ಎಪ್ಪತ್ತು ದಿವಸ ಎಪ್ಪತ್ತೈದು ದಿವಸ ಬೇಕು ಬರ್ಬೇಕಾದ್ರೆ, ಹೂ ಬರ್ಬೇಕಾರೆ.
ಇದನ್ನ ಬೀಜ ತಂದು ನೀವೇ ಟ್ರೈ ಮಾಡಿದ್ರಾ?
ಇಲ್ಲ, ಟ್ರೈ ತಗೊಬಂದಿದ್ವಿ. ಇದು ತಂದು ಟ್ರೈಯಲ್ಲಿ ನಾವು ನೆಟ್ಟಿದ್ದು ಇದನ್ನ.
ಇಲ್ಲ, ಬೀಜನೂ ಹಾಕೊಂಡು ಬೆಳೆಸ್ಬೋದು ಅಲ್ವಾ ಇದನ್ನ?
ಬೀಜನೂ ಹಾಕ್ಬೋದು, ಅದರ ಟ್ರೈಯೇ ತಂದಿದ್ದೆವು ನಾವು.
ಹ್ಮ್
ನಾವೇ ಸ್ವಂತ ಬೇಕಂದ್ರೆ ಟ್ರೈ ಮಾಡ್ಕೊಬೋದು. ಟ್ರೈ ಮಾಡೋಕ್ಕಾಗಲ್ಲ ಅಂದ್ರೆ ನರ್ಸರಿಯಿಂದ ತಂದು ಒಂದು ತಿಂಗಳು ಅವರು ಒಂದು ತಿಂಗಳು ಟ್ರೈ ಸೊಸಿ ಮಾಡ್ಕೊಡ್ತಾರೆ. ಅದನ್ನ ತಂದು ನಾವು ಜಮೀನ್ಗೆ ಹಾಕಿ ನಾವು ಟ್ರೈ ಮಾಡ್ಸಿರ್ತೀವಲ್ಲ, ಆ ದಿನದಿಂದ ಹೂ ಖಾಲಿ ಆಗೋಷ್ಟರಲ್ಲಿ ಎಪ್ಪತ್ತು ಎಂಬತ್ತು ದಿನದಲ್ಲಿ ಖಾಲಿ ಆಗ್ಬೇಕು ಹೂವು, ಇಲ್ಲಾಂದ್ರೆ ಒಣಗೋಗುತ್ತೆ.
ಹ್ಮ್ ಈಗ ಆಯ್ತು ಪೂಜೆಗೆ ಬರ್ಲಿ ಅಂತ ನೆಟ್ಟಿದ್ದೀರಾ ಅನ್ಸುತ್ತೆ ನೀವು.
ಹಾಂ ಹೌದು ಮೇಡಮ್, ಆಯುಧ ಪೂಜೆಗೆ ಬರಲಿ ಅಂತ ನಮಗೂ ಬೇಕು.
ಹೌದು ಹೌದು ಮೇಡಮ್.
ಹ್ಮ್
ಆಮೇಲೆ ನಾವು ಒಂದು ಎಕರೆಗೆ ಹಾಕೊಂಡಿದ್ದೀವಿ, ಇಲ್ಲಿ ಸ್ವಲ್ಪ ಮಾತ್ರ ಇದೆ, ಇನ್ನು ಬೇರೆ ಕಡೆ ಮಾಡಿದ್ದೀವಿ.
ಹ್ಮ್ ಈಗ ಇದ್ರ ರೇಟ್ ಹೆಂಗಿರುತ್ತೆ ಇವಾಗ ಮಾರ್ಕೆಟಲ್ಲಿ?
ರೈಟ್ ಅಂದರೆ ಮಾರ್ಕೆಟ್ ರೈಟು ಇವಾಗೆಲ್ಲ ಆಯುಧ ಪೂಜೆ ಅಲ್ವಾ, ಆಯುಧ ಪೂಜೆ ದೀಪಾವಳಿ ಎಲ್ಲ ರೈಟ್ ಇರುತ್ತೆ.
ರೈಟು ತರವಾರಿ ಈಗ ಹೆಂಗೆ, ಈಗ ಅದು ಆರು ಥರ ಮಾಡಿ ಹಾಕಿದ್ರೆ ಜಾಸ್ತಿ ರೇಟ್ ಇರ್ತದೆ, ಹಂಗೆ ಲೂಸ್ ಮಾಡಿದ್ರೆ ಕಡಿಮೆ ಇರ್ತದೆ.
ಹ್ಮ್
ನೂರು ರೂಪಾಯಿ ಕೆ ಜಿ ಇರುತ್ತೆ.
ಐವತ್ತರಿಂದ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಯ್ತದೆ, ಮೂವತ್ತು ರೂಪಾಯಿಂದ ಐವತ್ತು ಅರುವತ್ತು ಎಪ್ಪತ್ತು ರೂಪಾಯಿ ಗಂಟು ಸ್ಟಾರ್ಟ್ ಆಯ್ತದೆ ಇದು ಐದು ಪೂಜೆಲಿ.
ಈಗ ಮಾರ್ಕೆಟಲ್ಲಿ ಮಾರ್ಕೆಟಲ್ಲಿ ಕೆ ಜಿಗೆ ನೂರು ರೂಪಾಯಿ ಇರುತ್ತೆ. ಯಾಕಂದ್ರೆ ನಾವು ತಗೊಳ್ತಾ ಇದ್ವಿ, ನಾವು ತಗೊಂಡು
ನೂರು ರೂಪಾಯಿ ಅಂದ್ರೆ ನಾವು ಒಂದು ಹತ್ತು ರೂಪಾಯಿಗೆ ಡಿಸ್ಕೌಂಟ್ ಮಾಡಿ ಕೆಲವು ನಾವು ರೈತರು ಬೆಳೆದಿರೋ ದಶೆಯಿಂದವ ಒಂದು ಹತ್ತು ರೂಪಾಯಿ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಕಡಿಮೆ ಕೊಟ್ಬಿಡ್ತೀವಿ ನಾವು.
ಎಲ್ಲಿ ಇಲ್ಲಿ ನೀವು ಊರಲ್ಲೇ ಬಂದು ಕೀಳಿಸ್ಕೋತಾರ ಅಥವಾ ಮಾರ್ಕೆಟ್ಗೆ ಹಾಕ್ತೀರಾ?
ಊರಲ್ಲಿ ಬಂದವರು ಊರಲ್ಲಿ ಬಂದ್ರೆ ಇಲ್ಲೂ ಕೊಡ್ತೀವಿ, ಇಲ್ಲಾಂದ್ರೆ ಮಾರ್ಕೆಟ್ಗೂ ಹಾಕ್ತೀವಿ.
ಹ್ಮ್
ನಾವು ಮೈಸೂರು ಮಾರ್ಕೆಟ್ಗೆ ಹಾಕ್ತೀವಿ, ಮನೆ ಹತ್ರ ಬಂದರೆ ಮನೆ ಹತ್ರನೂ ಕೊಡ್ತೀವಿ.
ಹ್ಮ್ ಹ್ಮ್ ಮನೆ ಹತ್ರ ತೂಕ ಮಾಡಿ ಕೆ ಒಂದೊಂದು ಕೆ ಜಿ ಅಂತ ಕೊಡ್ತೀರಾ.
ಹಾಂ, ಕೆ ಜಿ ಕೊಡ್ತೀವಿ.
ಈಗ ಈ ಚೆಂಡುವಿಂದ ಈಗ ಆಯುಧ ಪೂಜೆಗೆ, ವಾಹನಗಳಿಗೆ, ನಮ್ಮ ವೆಹಿಕಲ್ಗಳಿಗೆ ಅಲಂಕಾರ ಮಾಡಕ್ಕೆ ಅಂತ ತಗೋತೀವಿ, ಪೂಜೆಗೆ ತಗೋತೀವಿ.
ನೋಡಿ, ಇದೆಲ್ಲ ರನ್ನಿಂಗ್ ಆಲೇ ಬಂದ್ಬಿಟ್ಟಿದೆ ಇದು ಹೂವಿದು. ಈ ಥರದ್ದೆಲ್ಲ ಈಗ ಇದೆಲ್ಲ ಸ್ಟಾರ್ಟಿಂಗ್ ಬಂದ್ಬಿಟ್ಟೈತೆ, ಇದು ರನ್ನಿಂಗ್ ಐತೆ ಇದು.
ಹಾ, ಅದೇ ಈಗ ಫಸ್ಟ್ ಹೂವು ಆಗಿರೋದ್ರಿಂದ ಹೂವು ದಪ್ಪ ಇದೆ ಇದು. ಈಗ ಯಾವ ಹೂಗೆ ಬೇಡಿಕೆ ಜಾಸ್ತಿ, ಯೆಲ್ಲೋ ಕಲರ್ದಕ್ಕ ಅಥವಾ ಆರೆಂಜ್
ಇಲ್ಲ
ಯೆಲ್ಲೋ ಕಲರು
ಕಲರ್ದಕ್ಕ?
ಮೇಡಮ್, ಎರಡು ಮಿಕ್ಸಲ್ಲಿ ಇದ್ರೆ ಇದು ಚೆನ್ನಾಗಿ ಬೇಡಿಕೆ ಇರ್ತದೆ, ಒಂದೇ ಥರದಿರೋದು ಆಗಲ್ಲ. ಎರಡು ಇದು ಹಾರ ಗೀರ ಮಾಡೋಕ್ಕೆ ಅಂದ್ಬಿಟ್ಟು ಎರಡು ಎರಡು ಇರಬೇಕು.
ಅಂದರೆ ಜಾಸ್ತಿ ಬೇಡಿಕೆ ಇರೋದು ಯೆಲ್ಲೋ ಕಲರ್ ಹೂವು, ಆರೆಂಜ್ ಕಲರ್.
ಎಲ್ಲೋ ಕಲರ್ ಹೂವು ಇರ್ತದೆ, ಆಮೇಲೆ ಎರಡು ಹಾರ ಮಾಡೋಕ್ಕೆ ಎರಡು ಬೇಕು.
ಆಮೇಲೆ ಮಾರ್ಕೆಟಲ್ಲಿ ನಾನು ನೋಡಿದ್ದೀನಿ, ಮಾರ್ಕೆಟಲ್ಲಿ ಈಗ ಡಿಮ್ಯಾಂಡ್ ಇರೋದು ಈ ಆರೆಂಜ್ ಕಲರ್ ಹೂವಿಗಿಂತ ಈ ಯೆಲ್ಲೋ ಕಲರ್ ಹೂಗೆ ಡಿಮ್ಯಾಂಡ್ ಜಾಸ್ತಿ ಇರೋದು.
ಹಾಂ,
ಹೌದು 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 ಮೇಡಮ್.
ಯಾಕಂದ್ರೆ ಮಾರ್ಕೆಟ್ಗೆ ಹೂವು ಕಡಿಮೆ ಬರ್ತಾ ಇದೆ ಯೆಲ್ಲೋ ಕಲರ್ದು, ಆರೆಂಜ್ ಕಲರ್ದು.
ಯೆಲ್ಲೋ ಕಲರ್ ಹಾಕಿದೀವಿ, ಇದು ಇದನ್ನು ಹಾಕಿದ್ವಿ, ಇದು ಹಾಕಿದೀವಿ, ಈ ಕಡೆ ಸೈಡ್ ಹಾಕಿದ್ವಿ, ಅಲ್ಲೊಂದು ಅರ್ಧ ಹಾಕಿದ್ದೀನಿ.
ಇದಿನ್ನೂ ಸ್ವಲ್ಪ ಈಗೀಗ ಅರಳ್ತಾ ಇದೆ ಯೆಲ್ಲೋ ಕಲರು, ಆರೆಂಜ್ ಆಗ್ಲೇ ಬಂದ್ಬಿಟ್ಟಿದೆ ಹೂವು.
ಇವಾಗ ಸ್ಟಾರ್ಟ್ ಆಗೋದು ಅದು. ಹಾಂ, ಬಂದ್ಬಿಟ್ಟಿದೆ.
ಇದು ಸ್ವಲ್ಪ ಮುಂಚೆ ನೆಟ್ಟಿದ್ದೀರಾ ಅನ್ಸುತ್ತೆ, ಬೇಗ ಬಂದಿದೆ.
ಸ್ವಲ್ಪ ಇದು ಒಂದು ಸ್ವಲ್ಪ ಮುಂದೆಗಿತ್ತು, ಇದು ಸ್ವಲ್ಪ ಲೇಟಾಗಿ ನೆಡ್ತಾ, ಇದೊಂದು ವಾರ ಲೇಟಾಗಿ ನೆಡ್ತು.
ಅಂದರೆ ಸ್ವಲ್ಪ ದೀಪಾವಳಿಗೂ ಸಿಗಲಿ ಅಂತ ಅಂದ್ಕೊಂಡು, ದೀಪಾವಳಿಗೂ ಬೇಕಲ್ಲ ಹೂವು, ಅದರಿಂದ
ಇದಕ್ಕೆ ವ್ಯವಸಾಯ ಕಡಿಮೆನಾ ಅಥವಾ ಜಾಸ್ತಿನಾ ಏನು?
ಕಮ್ಮಿ ವ್ಯವಸಾಯ ಏನು
ಇಲ್ಲ, ವ್ಯವಸಾಯ ಏನಿಲ್ಲ. ಎರಡು ಟ್ರಿಪ್ ಗೊಬ್ಬರ ಹಾಕಿದೀವಿ, ಎರಡು ಟ್ರಿಪ್ ಔಷಧಿ ಹೊಡೆದಿದ್ದೀವಿ. ಈಗ ಇನ್ನೊಂದು ಸಲ ಔಷಧಿ ಹೊಡ್ಕೋತೀವಿ. ಈಗ ಈಗ ಆಯ್ ಪೂಜೆಗೆ ಇದು ಏನು ಬಂದಿರೋ ಅವೆಲ್ಲ ಎತ್ಬಿಡ್ತೀವಿ.
ಹ್ಮ್
ಈಗ ಇನ್ನು ಉಳ್ಕೊಂಡಿರೋದು ದೀಪಾವಳಿಗೆ ಅಷ್ಟಿಗೆ, ದೀಪಾವಳಿ ಅಷ್ಟರಲ್ಲಿ ಸರಿ
ಹ್ಮ್
ಖರ್ಚು ಕಮ್ಮಿ,
ಆಯ್ತದೆ. ಖರ್ಚು ಕಡಿಮೆ ಆಯ್ತದೆ,
ಹ್ಮ್
ರೈಟ್ ಇದ್ರೆ ಖರ್ಚು ಕಮ್ಮಿ.
ಕೆಲಸ ಕಡಿಮೆ, ಖರ್ಚು ಕಡಿಮೆ ಇದು.
ಹ್ಮ್
ಆದರೆ ಇದು ಹಬ್ಬ ಹರಿದಿನಗಳಲ್ಲಿ ಜಾಸ್ತಿ ಓಡ್ತದೆ, ಇನ್ನು ಬೇರೆ ದೇಶದಲ್ಲಿ ಜೈನ್ ಓಡಲ್ಲ, ಜಾಸ್ತಿ ಓಡಲ್ಲ.
ಕಮ್ಮಿ ಇರುತ್ತೆ ರೈಟು.
ಅದೇ ಬೇರೆ ದಿನಗಳಲ್ಲಿ ಹೂವಿಗೆ ಡಿಮ್ಯಾಂಡ್ ಇರಲ್ವಲ್ಲ, ಹಂಗಾಗಿ ಯಾರು ತಗೊಳ್ಳೋದಿಲ್ಲ.
ಹ್ಞೂ ಆ ದಿವಸಗಳಲ್ಲಿ ಹಾಕಿಲ್ಲ, ಹಬ್ಬ ಹರಿದಿನದಲ್ಲೆಲ್ಲ ಓಡ್ತದೆ.
ಆಯ್ತು, ಪೂಜೆ ದೀಪಾವಳಿಗೆ ಜಾಸ್ತಿ
ಹಾಂ, ಜಾಸ್ತಿ ಹೋಯ್ತದೆ, ಜಾಸ್ತಿ ಹೋಯ್ತದೆ.
ಇದು ಪೇಂಟ್ಗೆಲ್ಲ ಹೋಗುತ್ತೆ, ಪೇಂಟ್ಗೆಲ್ಲ ತಗೋತಾರೆ, ಎಕರೆ ಗಂಟೆನ ಹಾಕ್ಸಿ ತಗೋತಾರೆ.
ಹೂವು. ಹಾ,
ಅಂದ್ರೆ ನಾವು ಹಬ್ಬದ ಟೈಮಲ್ಲಿ ಮಾತ್ರ ಹಾಕೊಳ್ಳೋದು.
ಆದ್ರೆ ಹಬ್ಬ ಹಬ್ಬಕ್ಕೆ ಸಲುವಾಗಿ ಇದನ್ನ ಹಂಗೆ ನಾವು ವರ್ಷ ವರ್ಷಕ್ಕೂ ಹಾಕೊಂಡು ಇದು ಇದು ಮಾಡ್ತಿದ್ವಿ ಇದನ್ನ.
ಅಂದ್ರೆ ನಿಮ್ಗೆ ಮನೆಗೆ ಯೂಸ್ ಮಾಡ್ಕೊಂಡು ಬೇರೆಯವ್ರಿಗೆ ಮಾರಿದ್ರೆ ಒಂದ್ ಇಪ್ಪತ್ತ್ ಮೂವತ್ತು ಸಾವಿರ ರೂಪಾಯಿ ಲಾಭ ಆಗುತ್ತೆ.
ಹಾ, ಆಗತ್ತೆ. ಹಾ, ಆಗುತ್ತೆ.
ಆಯ್ತು ಆಯ್ತದೆ ಆಯ್ತು, ಜಾಸ್ತಿ ಆಯ್ತದೆ, ಆಯ್ತು ಜಾಸ್ತಿ ಆಯ್ತದೆ.
ಹಾ, ಒಂದ್ ಐವತ್ತು ಸಾವಿರದ ತನಕ ಆಗುತ್ತೆ ಮನೆಗೆ ಬಳಸ್ಕೊಂಡು ಅಂತ.
ಹ್ಞೂ ಆಯ್ತದೆ ಆಯ್ತದೆ. ಹೂವು ಚೆನ್ನಾಗಿ ಬರೋ ಗಿಡ ಚೆನ್ನಾಗಿ ಬರಬೇಕು.
ನಾವೊಂದು ಎಕರೆಗೆ ಒಂದ್ ಹತ್ತು ಸಾವಿರ ಖರ್ಚು ಮಾಡಿದ್ರೆ ಒಂದ್ ಐವತ್ತು ಸಾವಿರ ದುಡ್ಡಾಗುತ್ತೆ.
ಹ್ಮ್ ಹ್ಮ್ ಈ ಚೆಂಡು ಬೆಳೆದ್ರೆ ರೈತರಿಗೆ ಲಾಭ ಜಾಸ್ತಿ. ಆಮೇಲೆ ಏನ್ ಗೊತ್ತಾ, ಮಾರ್ಕೆಟ್ ಅಲ್ಲಿ ಮಧ್ಯವರ್ತಿಗಳಿರೋದ್ರಿಂದ ಮಾ ರೈತರಿಗೆ ಇದರಿಂದ ಆದಾಯ ಕಡಿಮೆ, ಮಧ್ಯವರ್ತಿಗಳಿಗೆ ಜಾಸ್ತಿ ಇರುತ್ತೆ. ಆಮೇಲೆ ಈಗ ಹಳ್ಳಿ ಮೇಲೆ ಅಲ್ಲಲ್ಲೇ ಮಾರ್ತಾರಲ್ಲ, ಆವಾಗ ರೈತರಿಗೆ ಲಾಭ ಆಗುತ್ತೆ. ಈಗ ಮ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಹಳ್ಳಿ ಮೇಲೆ ಮಾರಿದ್ರೇನೆ ನಮಗೆ ದುಡ್ಡು ಲಾಭ ಬರೋದು. ಮತ್ತೆ ಇದು ಜಾಸ್ತಿ ವ್ಯವಸಾಯ ಜಾಸ್ತಿ ಬೇಕಾಗಿಲ್ಲ ಈ ಹೂವನ್ನ ಬೆಳೆಯೋಕ್ಕೆ. ನೋಡಿ ಹೂವು ಹೇಗಿದೆ ಸೈಜು ಅಂತ, ತುಂಬಾ ಈಗ ಫಸ್ಟ್ ಹೂಗಳಿವೆಲ್ಲ, ಹಂಗಾಗಿ ತುಂಬಾ ದಪ್ಪ ದಪ್ಪಗೆ ಬಂದಿದೆ. ಲಾಸ್ಟ್ ಲಾಸ್ಟ್ ಆಗ್ತಾ ಸಣ್ಣ ಆಗುತ್ತೆ ಹೂವು. ಆ ಈಗ ರೈತರು ಬೇರೆಯವ್ರಿಗೆಲ್ಲ ಏನ್ ಹೇಳ್ತೀರಾ ನೀವು, ಇದನ್ನ ಬೆಳಿಬಹುದು, ಒಳ್ಳೆ ದುಡ್ಡಾಗುತ್ತೆ ಅಂತೀರಾ?
ಇಲ್ಲ, ಹಾಗೆ ಬೆಳೀರಿ ಅಂತ ಹೇಳ್ತೀವಿ. ಅವ್ರವ್ರು ಅವ್ರವ್ರ ಚಾಯ್ಸ್, ಅವ್ರ ಅವ್ರ ಇಷ್ಟ ಬಂದಂಗೆ ಮಾಡಿದ್ರೆ ಮಾಡ್ಬೋದು, ಮಾಡ್ಲಿಲ್ಲ ಬಲವಂತ ಅಂತೂ ಮಾಡೋಕ್ಕಾಗಲ್ಲ.
ಹ್ಮ್
ನಾವು ವರ್ಷ ವರ್ಷಕ್ಕೂ ನಾವು ಮಾಡ್ಕೋಯ್ತೀವಿ. ಅದ್ರ ದಿವಸದಿಂದವ ಈಗ ಆಯ್ ಪೂಜೆಲಿ ಈಗ ದೀಪಾವಳಿ ಟೈಮಲ್ಲೆಲ್ಲ ಸಿಕ್ಲಿ ಅಂತ. ಇನ್ನು ಆಯ್ ಪೂಜೆ ಕ್ಲಮ ತಿಂಗಳ ತಿಂಗಳ ಇನ್ನು ಹಬ್ಬಗಳಿರ್ತವೆ, ಇನ್ನು ಪಕ್ಷಗಳು ಇರ್ತವೆ.
ಇವಾಗೆಲ್ಲ ಆಯುಧ ಪೂಜೆ ಅಲ್ವಾ, ಅವ ಅದಕ್ಕೆ ಗಾಡಿಗಳಿಗೆಲ್ಲ ಹಾಕೊಳ್ಳಿಕ್ಕೆ ಹಾರ ಮಾಡಿ ಹಾಕೋತಾರೆ, ಗಾಡಿಗಳೆಲ್ಲ ಪೂಜೆ ಮಾಡ್ತಾರಲ್ವಾ, ಅದಕ್ಕೆ ತಗೋತಾರೆ. ಈ ಟೈಮಲ್ಲಿ ಡಿಮ್ಯಾಂಡ್ ಇರುತ್ತೆ.
ನಾವು ವರ್ಷ ವರ್ಷಕ್ಕೂ ಆಗ್ತಾ ಇದೀವಿ ಇದನ್ನ.
ಈಗ ಪೇಂಟ್ಗೆ ಬಳಸ್ತಾರೆ ಅಂತಂದ್ರಿ, ನಿಮ್ಗೆ ಹೆಂಗ್ ಗೊತ್ತು? ನೀವೇನಾದ್ರೂ ಪೇಂಟ್ಗೆ ಮಾರ್ತಾ ಇದ್ದೀರಾ?
ಇಲ್ಲ ಕೇಳಿದ್ರು ಅವರು.
ಅವ್ರಿದ್ರು ಅವ್ರೇನೆ ಬೀಜ ಕೊಟ್ಟಿ ಫಸ್ಟ್ ಎಲ್ಲ ಮಾಡಿಸ್ತಿದ್ರು, ಎಕ್ರಾನ್ ಗಂಟ್ಲೆ ಹಾಕಿಸ್ತಿದ್ರು, ಏಕೆ ಪೇಂಟ್ ತಗೋತೀವಿ.
ಹಾ
ಆಮೇಲೆ ಅವರೇ ಹಾಕ್ಸಿ ಅವರೇ ತಗೊಂಡೋಗೋರು.
ಹ್ಮ್
ಡೆಲಿವರಿ ತಗೊಳಕ್ ನಮ್ಗೇನ್ ಹಿಂಸೆ ಆಯ್ತಿರ್ಲಿಲ್ಲ. ಅಂದ್ರೆ ರೈಟ್ ಕಮ್ಮಿ, ಹತ್ತು ರೂಪಾಯಿ ಐದು ರೂಪಾಯಿ ಈ ತರ ತಗೋತಾರೆ, ನಮ್ಗೆ ಲಾಸ್ ಆಗುತ್ತೆ.
ಹ್ಮ್
ಅದಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ ಅವಾಗ ಹಾಕಲ್ಲ, ನಮ್ಗೆ ಹಬ್ಬದ ಟೈಮಲ್ಲಿ ಮಾತ್ರ ಹಾಕೋತೀವಿ.
ಆವಾಗ ನಿಮ್ಗೇನ್ ಲಾಭ ಇರೋದಿಲ್ಲ, ಅವರೇ
ಹಾ, ಲಾಭ ಇರೋದಿಲ್ಲ.
ಹ್ಞೂ
ಅವರೇ ಬಿತ್ತನೆ ಬೀಜ ಎಲ್ಲ ಕೊಟ್ಟು ಅವರೇ ಪರ್ಚೇಸ್ ಮಾಡ್ತಾರೆ.
ಹ್ಮ್
ನೀವೊಂದು ವ್ಯವಸಾಯ ಮಾಡೋದಕ್ಕೆ ಇಷ್ಟು ಅಂತ ಕೊಡ್ತಾರೆ ನಿಮ್ಗೆ.
ಹ್ಮ್ ಹ್ಮ್
ಅದಕ್ಕಿಂತ ನಾವು ಮಾರ್ಕೆಟ್ಗೆ ಹೂ ಹಾಕೋದ್ರಿಂದ ಲಾಭ ಜಾಸ್ತಿ ಇದೆ.
ಹ್ಮ್.
ಆ ವೀಕ್ಷಕರೇ, ನಿಮ್ಗೆ ಗೊತ್ತಾಯ್ತು ಅನ್ಸುತ್ತೆ, ಚೆಂಡು ಹೂನ ಪೂಜೆಗೂ ಅಲ್ದೇನೆ ಯಾವ್ದ್ಯಾವ್ದಕ್ಕೆ ಬಳಸ್ತಾರೆ, ಮತ್ತೆ ಸೌಂದರ್ಯ ವರ್ಧಕ ಆಗಿಯೂ ಬಳಸ್ತಾರೆ ಇದನ್ನ. ಇದನ್ನ ಚರ್ಮದ ಮೇಲೆ ಯಾವ್ದಾದ್ರು ಕಲೆಗಳಿದ್ರೆ, ಗಾಯಗಳಾಗಿದ್ರೆ ಇದನ್ನ ಇದನ್ನ ಎಲೆನ ಮತ್ತೆ ಹೂವನ್ನ ಸ್ವಲ್ಪ ಪೇಸ್ಟ್ ಮಾಡಿ ಅದು ಹಚ್ಚೋದ್ರಿಂದ ಮುಖದಲ್ಲಿ ಯಾವ್ದಾದ್ರು ಕಲೆಗಳಿರೋದ್ರಿಂದನೂ ಈ ಕಲೆಗಳೆಲ್ಲ ಈ ಚೆಂಡು ಪೇಸ್ಟ್ ಮಾಡೋದ್ರಿಂದ ಕಡಿಮೆ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ, ನಾನು ಓದಿ ತಿಳ್ಕೊಂಡಿದ್ದೀನಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಈಗ ನಮಗೂ ಪೂಜೆಗೆ ಹೂವು ಹೂ ಬೇಕಾಗಿರೋದ್ರಿಂದ ನಮಗೂ ಸ್ವಲ್ಪ ಕೊಡ್ತೀರಾ ನೀವು?
ಖಂಡಿತ ಖಂಡಿತ ಕೊಡ್ತೀವಿ, ಖಂಡಿತ ಕೊಡ್ತೀವಿ.
ಹಬ್ಬದ ಹಿಂದಿನ ದಿವಸ ಬರ್ತೀವಿ ನಾವು, ನಮಗೂ ಸ್ವಲ್ಪ ಹೂ ಕೊಡಿ.
ಆಯ್ತು ಆಯ್ತು ಆಯ್ತು, ಕೊಡೋಣ ಕೊಡೋಣ ಬನ್ನಿ, ಕೊಡೋಣ ಬನ್ನಿ.
ಮತ್ತೆ ನೀವು ಮಾರ್ಕೆಟ್ ಹಾಕೋದಕ್ಕಿಂತ ಮುಂಚೆ ಇಲ್ಲಿ ಇಲ್ಲಿ ಪಕ್ಕ ಅಕ್ಕಪಕ್ಕನೇ ಬೆಳೆ ಟ್ರೈ ಮಾಡಿ.
ಅಕ್ಕ ಪಕ್ಕ ಅಕ್ಕಪಕ್ಕದವ್ರಿಗೆ ಇಲ್ಲಿ ಕೊಟ್ಟೆ ಮುಂದಕ್ಕೆ ಹೋಗೋದು. ಯಾ ಯಾರೇ ರೈತರು ಬರಲಿ, ಯಾರೇ ಬರಲಿ, ಇಲ್ಲಿ ಕೊಟ್ಬಿಟ್ಟೆ ಮುಂದಕ್ಕೆ ಹೋಗೋದು.
ಹಾ, ಯಾಕಂದ್ರೆ ಇಲ್ಲಿ ಕೊಟ್ ಕೊಡೋದ್ರಿಂದ ನಿಮ್ಗೆ ಮಧ್ಯವರ್ತಿಗಳ ಹಾವಳಿ ಇರೋದಿಲ್ಲ. ಡೈರೆಕ್ಟ್ ಆಗಿ ನಿಮ್ಗೆ ಈಗ ಮಾರ್ಕೆಟ್ ಅಲ್ಲಿ ಅವ್ರಿಗೆ ಜಾಸ್ತಿ ದುಡ್ಡು ಇರೋದ್ರಿ ಇರೋದ್ರಿಂದ ನೀವು ಸ್ವಲ್ಪ ಒಂದು ಹತ್ತು ರೂಪಾಯಿ ಕಡಿಮೆ ಕೊಟ್ರೆ,
ನಮಗೆ ಕೆ ಜಿ ಕೆ ಜಿ ಎಂಬತ್ತು ರೂಪಾಯಿ ಸಿಕ್ಕಿದ್ರು ಲಾಸ್ ಆಗಲ್ಲ ಮೇಡಮ್.
ಹ್ಮ್ ಅದಕ್ಕೆ ನೀವು ಇಲ್ಲೇ ಕೊಟ್ರೆ ನಿಮಗೂ ಒಳ್ಳೇದೇನೆ, ಅವ್ರಿಗೂ ಪಾಪ ಮಾರ್ಕೆಟ್ಗೆ ಹೋಗಿ ತರೋದಕ್ಕಿಂತ ಇಲ್ಲೇ ಅಕ್ಕಪಕ್ಕ ಕೊಟ್ರೆ ಒಳ್ಳೇದು.
ಹೌದೌದು.
ಈ ಈ ಹೂವು ಮೋಸ್ಟ್ಲಿ ದೀಪಾವಳಿಗೆ ಬರುತ್ತೆ ಅನ್ಸುತ್ತೆ.
ಇದು ದೀಪಾವಳಿ ಟೈಮಲ್ಲಿ ಬರಲಿ ಅಂತ ಹಾಕಿದೀವಿ ಮೇಡಮ್, ಒಂದು ಸ್ವಲ್ಪ ಲೇಟ್ ಹಾಕಿದೀವಿ. ಇದು I P L ಸಿಕ್ಲಿ ಅಂದ್ಬಿಟ್ಟು ಈ ಕಡೆ ಪ್ಲಾಟ್ನ ಇದು ಮಾಡಿದ್ದೀನಿ ಇದನ್ನ.
ಹಾ, ಈಗ ಆ ದೀಪಾವಳಿಗಿಂತ ಆಯುಧ ಪೂಜೆಗೆ ಡಿಮ್ಯಾಂಡ್ ಜಾಸ್ತಿ ಅನ್ಸುತ್ತೆ.
ಡಿಮ್ಯಾಂಡು ಸ್ವಲ್ಪ ಏರುಪೇರು ಆಯಿತು, ಆದರೆ ಸ್ವಲ್ಪ ಲೇಟ್ ಆಯ್ತು ಅದು. ಇದು ಸ್ವಲ್ಪ ಬೇಗ ಹಾಕಿದ್ದು.
ಆ ವೀಕ್ಷಕರೇ ನೋಡಿದ್ರಿ ಅಲ್ವಾ, ನಮ್ಮ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಒಂದು ನಮ್ಮ ಶೋಧಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರುಗಳಿಗೂ ಶೇರ್ ಮಾಡಿ. ಶೋಧಾ ಸದಾ ನಿಮ್ಮೊಂದಿಗೆ. Thank you.